ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪು ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ, ಬೇರೆ ಎಲ್ಲೂ ಇರೋದಿಲ್ಲ ಶಾಪು. ಎರಡು ಶಾಪುನು Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ಹಾಗೂ ನಮ್ಮ ಕರುನಾಡ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳುತ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ ನಂಬರ್ ಬರ್ತದೆ, ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ. ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ನಮ್ಮ Google map Link ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀವಿ, ಅದನ್ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ, ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿನ start up to fifty thousand rupees ವರೆಗೂ, ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧಾನ ಸಾರೀಸ್, ಅಂದ್ರೆ ಕಾಂಚೀಪುರಂ, ಮೈಸೂರು ಸಿಲ್ಕ್ ಕ್ರೇಪು ಎಲ್ಲಾ ವಿಧವಾದ ಸಾರೀಸು ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ. ನಿಮ್ಗೆ ಟೆನ್ ತೌಸಂಡ್ ಇಂದ ಸ್ಟಾರ್ಟ್ ಮಾಡಿ ಅಪ್ ಟು ನಿಮ್ಗೆ ಒಂದು ಫಿಫ್ಟಿ ತೌಸಂಡ್ ರುಪೀಸ್ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಜೊತೆಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
ನೋಡಿ, ನಾನು ಫಸ್ಟ್ ನಿಮ್ಗೆ ಬ್ಲೌಸ್ ವರ್ಕ್ನೇ ತೋರಿಸ್ಬಿಡ್ತೀನಿ. ಯಾಕಂತಂದ್ರೆ ಈ ಬ್ಲೌಸ್ ವರ್ಕ್ ಅಂದ್ರೆ ಸ್ಟಾರ್ಟ್ ಮಾಡೋಣ.
ಹ್ಮ್.
ನಮ್ಮಲ್ಲಿ ನಿಮ್ಗೆ ಇದು ವರ್ಕ್ ಜಸ್ಟ್ ಡಿಸೈನ್ ನೋಡ್ಲಿಕ್ಕೋಸ್ಕರ ತೋರಿಸ್ತಾ ಇರೋದು.
ಹ್ಮ್.
ನಿಮ್ಗೆ ಓನ್ ಆಗಿ ನೀವೇ ಡಿಸೈನ್ ತಂದ್ರು ಕೂಡ ನಾವು ವರ್ಕ್ ಮಾಡಿಸಿ ಕೊಡ್ತೀವಿ.
ಓಕೆ.
ಓನ್ ಆಗಿ ನಿಮ್ಗೆ ಯಾವ ತರ ಡಿಸೈನ್ ಬೇಕನ್ನೋ ಮಾಡಿಸ್ಕೊಡ್ತೀವಿ.
ಹ್ಮ್.
ನಮ್ಮಲ್ಲಿ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಜೊತೆಗೆ ಇವಾಗ ಸ್ಪೆಷಲ್ ಆಗಿ ಬರೀ ವರ್ಕ್ ಕೂಡ ಮಾಡ್ಕೊಡ್ತೀವಿ.
ಹ್ಮ್. ಓಕೆ, ಬರೀ ವರ್ಕ್.
ಬರೀ ವರ್ಕ್ ಬೇಕಂದ್ರೆ ಆರಿ ವರ್ಕ್ ಬೇಕು ನಮಗೆ ಬ್ಲೌಸ್ಗೆ, ನಾವೇ ಮನೇಲಿ ಲೇಡೀಸ್ ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಸ್ಟಿಚಿಂಗ್ ಅವರೇ ಮನೇಲೆ ಮಾಡ್ಕೊಳ್ತಾ ಇರ್ತಾರೆ.
ಹ್ಮ್. ಹೌದು.
ಅಂತವ್ರು ಬೇಕಾದ್ರು ಬನ್ನಿ, ನೀವು ನಾಲ್ಕು ಕಡೆ ವಿಚಾರ ಮಾಡ್ಕೊಂಡ್ ಬನ್ನಿ, ಅಲ್ಲಿಗಿಂತ ಇನ್ನೂ ಕಡಿಮೆ ಬೆಲೆ ಅಂದ್ರೆ ವರ್ಕ್ ಮಾಡಿಸ್ಕೊಡ್ತೀವಿ.
ಸೂಪರ್.
ನೋಡಿ, ಇದೆಲ್ಲ ಬಂದು ಸುಮ್ಮನೆ ಜಸ್ಟ್ ನೋಡ್ಲಿಕ್ಕೋಸ್ಕರ ವರ್ಕ್ ಅಷ್ಟೇ.
ಸ್ಯಾಂಪಲ್ಸ್.
ನೋಡಿ, ಇದು ಒಂದು ವರ್ಕ್ ಬ್ಲೌಸ್,
ಸೊ ಫ್ರೆಂಡ್ಸ್, ಇದು ಜಸ್ಟ್ ಸ್ಯಾಂಪಲ್ ಆಗಿರುತ್ತೆ. ಇದು ಮಾತ್ರ ಅಲ್ಲದೆ ಲೈಕ್ ನಿಮಗೇನಾದರೂ ನಿಮ್ಮದೇ ಆದಂತಹ ಓನ್ ಕಸ್ಟಮೈಸ್ ಡಿಸೈನ್ಸ್ ಇದ್ದರೂ ಮಾಡಿಕೊಡ್ತಾರೆ.
ಓನ್ ಡಿಸೈನ್ ಇದ್ರು ಕೂಡ ಮಾಡ್ಕೊಡಿ.
ಸೆಲೆಬ್ರಿಟಿ ಡಿಸೈನ್ಸ್ಗಳು ಯಾವ್ದಾದ್ರು Instagram ನಲ್ಲಿ ಫೋಟೋಸ್ಗಳೆಲ್ಲ ತೊಗೊಂಬಂದ್ರಿ ಅಂದರೆ ಅದೇ ಥರನೇ ಮಾಡಿಕೊಡ್ತಾರೆ. ಸೊ ಇದೆಲ್ಲ ಮಾಡಬೇಕು ಅಂದರೆ ಬನ್ನಿ, ನೋಡಿ, ಮಾಡಿಸ್ಕೊಳ್ಳಿ. ಸೊ ಸ್ಯಾರೀಸ್ಗಳನ್ನ ತೋರಿಸಿರ ಸರ್?
ಎಸ್ ಮೇಡಮ್, ನೆಕ್ಸ್ಟ್ ಈಗ ಸಾರಿಗೆ ಹೋಗ್ಬೋದು ಮೇಡಮ್. ನೋಡಿ, ಈಗ ನಾನು ನಿಮ್ಗೆ ಒಂದು ಅಟ್ಯಾಚ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪ್ಯೂರ್ ಕಾಂಚೀಪುರಂ ಸಾರೀಸ್ ನ ನಿಮ್ಗೆ ತೋರಿಸ್ತಾ ಇದೀನಿ. ಇದ್ರ ಬೆಲೆ ಬಂದು ನಿಮ್ಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ವೆರೈಟಿ ಸಿಕ್ಕತ್ತೆ ಇದ್ರಲ್ಲಿ.
ಓಕೆ.
ಇದು ಇದನ್ನ ಏನಕ್ಕೆ ಪರ್ಟಿಕ್ಯುಲರ್ ಆಗಿ ರೇಟ್ ಮೆನ್ಷನ್ ಮಾಡಕ್ಕಾಗಲ್ಲ ಅಂತಂದ್ರೆ, ಇದೆಲ್ಲ ಹ್ಯಾಂಡ್ ಮೇಡ್ ಸಾರೀಸ್, ಒಂದೊಂದು ಡಿಸೈನ್ ಒಂದೊಂದ್ ತರ ಬರುತ್ತೆ.
ಹ್ಞೂ. ಓಕೆ. ಹಾಂ.
ಹಾಗಾಗಿ ಪ್ರೈಸ್ ಒಂದು ಒಂದೊಂದು ಡಿಸೈನ್ ಒಂದೊಂದ್ ತರ ಬರ್ತಾರೆ, ಒಂದ್ ಡಿಸೈನ್ ಕಲರ್ಸ್ ಕೂಡ ಸಿಕ್ಕತ್ತೆ. ಬಟ್ ಏನಂದ್ರೆ ವೆರೈಟಿ ಚೇಂಜ್ ಆಗೋದ್ರಿಂದ ಎಲ್ಲದಕ್ಕೂ ರೇಟ್ ಮೆನ್ಷನ್ ಮಾಡಕ್ ಬರಲ್ಲ. ಹಾಗಾಗಿ ನಾನು ನಿಮ್ಗೆ ಟೆನ್ ತೌಸಂಡ್ ಇಂದ ಟ್ವೆಂಟಿ ತೌಸಂಡ್ ಅಂತ ಮೆನ್ಷನ್ ಮಾಡ್ತೀವಿ.
ಹ್ಞೂ.
ನೀವು ಎದುರುಗಡೆ ಬಂದು ನೋಡಿದಾಗ ನಿಮಗೆ ಗೊತ್ತಾಗತ್ತೆ ಯಾವ ಸಾರಿಗೆ ಏನ್ ಪ್ರೈಸ್ ಇದೆ. ಯಾಕಂದ್ರೆ ಇದು ಜರಿ ಮೇಲೆ ಪ್ರೈಸ್ ಬರುತ್ತೆ, ಜರಿ ಹೆಂಗ್ ಹೆಂಗ್ ಹಾಕಿರ್ತಾರೆ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಓಕೆ.
ಹಾಗಾಗಿ ಇದು ಟೆನ್ ಇಂದ ಟ್ವೆಂಟಿ ತೌಸಂಡ್ ಅಂತ ಮೆನ್ಷನ್ ಮಾಡ್ತೀನಿ. ಬಟ್ ವೆರೈಟೀಸ್ ಒಂದೊಂದು ಡಿಫರೆಂಟ್ ಆಗಿದೆ. ಎಲ್ಲಾ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ಇದೆಲ್ಲ ಬಂದು ಟೆನ್ ಇಂದ ಟ್ವೆಂಟಿ ತೌಸಂಡ್ ರುಪೀಸ್ ವರೆಗೂ ಒಂದಕ್ಕಿಂತ ಸೂಪರ್ ಐಟಮ್.
ಎಸ್.
ಚೆಕ್ಸ್, ಡಿಸೈನರ್ ಸಾರೀಸ್ ನೋಡಿ.
ಸೊ
ಇದು ಇದೆಲ್ಲ ಬಂದು ಲೈನ್ಸ್, ಬಾಡಿ ಬಂದು ಲೈನ್ಸ್ ಬರುತ್ತೆ ಇದು. ನೋಡಿ, ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ ನೋಡಿ.
ಹ್ಮ್
ಎಲ್ಲಾ ಕಲರ್ಸ್ ಕೂಡ ಎಲ್ಲ ಹೊಸ ಕಲರ್ಸ್ಗಳ ನೋಡಿ. ಬೆಂಟೆಕ್ಸ್ ಬಾರ್ಡ್ರು, ಡಿಸೈನರ್ ಸಾರೀಸ್, ಇನ್ನೂ ಡಿಫರೆಂಟ್ ಐಟಮ್ ನೋಡಿ. ಇದೊಂದು ಐಟಮ್, ಇದು ಚೆನ್ನಾಗಿ ಬರುತ್ತೆ ನೋಡಿ.
ಹ್ಮ್
ಇದು ಮತ್ತೆ turning border, without border, with border, half and half ನೋಡಿ. ಎಲ್ಲ ವೆರೈಟೀಸ್ ಎಲ್ಲ ಲೇಟೆಸ್ಟ್ ಆಗಿದೆ. ಇನ್ನು ಇದಕ್ಕೂ ದಾಟಿ ಇನ್ನು ಸೆಲೆಕ್ಷನ್ಸ್ ನೋಡಿ, ಎಲ್ಲ ವೆರೈಟಿ ವೆರೈಟಿ ಇದೆ ನೋಡಿ. ಇದೆಲ್ಲ ಪೂರ್ತಿ ಬಂದು ಕೌಂಟರ್ ಪೂರ್ತಿ ಬಂದಿದೆ ವೆರೈಟಿನೇ.
ಎಸ್
ಎಲ್ಲ ಕಂಪ್ಲೀಟ್ ಫ್ಯಾನ್ಸಿ ವೆರೈಟೀಸ್ ಬರುತ್ತೆ ನೋಡಿ ಇದೆಲ್ಲ. ಈ ತರ ಎಲ್ಲಾ ವಿಧದ ಸಾರೀಸು ನಿಮಗೆ ಸಿಕ್ಕತ್ತೆ. ಇದು ಬಂದು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಇರುತ್ತೆ. ಇದಕ್ಕೂ ದಾಟಿ ಇನ್ನೂ ವೆರೈಟೀಸ್ ಸಾಕಷ್ಟಿದೆ. ಅದಕ್ಕೋಸ್ಕರ ಫುಲ್ ಕೌಂಟರ್ ನಿಮಗೆ ತೋರಿಸ್ತಾ ಇದೀನಿ, ಹೋಲ್ ಕೌಂಟರ್.
ಎಸ್ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನೆಲ್ಲ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. The best collections ನಮ್ಮ ಕಂಚಿ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಅವೈಲಬಲ್ ಇರುತ್ತೆ.
ನಿಮಗೆ ಒಂದು ಟ್ವೆಲ್ ತೌಸಂಡ್ ಇಂದ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ವರೆಗೂ ಈ ವೆರೈಟಿ. ಆಕ್ಚುಲಿ ಇದಂತೂ ಸಖತ್ super item, bridal saree, brocade sarees. ಈ ಸಲ ಎಲ್ಲ ಡಿಸೈನರ್ ತರಿಸಿದೀನಿ, ಎಲ್ಲೂ ಸಿಗ್ಬಾರ್ದು ಆ ತರ ವೆರೈಟಿ ಇದು.
ಓಕೆ. ಹಾಂ ಹಾಂ
ಇದು ವೆರೈಟಿನೇ ಟೋಟಲ್ ನ್ಯೂ ವೆರೈಟಿ.
ಹ್ಮ್
ಕಲರ್ಸ್ಗಳೆಲ್ಲ ಪೇಟಲ್ ಕಲರ್ಸ್. ಆ ಕಾಂಟ್ರಾಸ್ಟ್ ಅಂತೂ ನಿಮಗೆ ಕಣ್ಣಿಗೆ ಇಷ್ಟ ಆಗಂತ ಕಾಂಟ್ರಾಸ್ಟ್, ಅಷ್ಟು ಸೂಪರ್ ಆಗಿದೆ ಸಾರಿ ಇದು. ಇದ್ರ ಬೆಲೆ ಬಂದ್ರೆ ನಿಮಗೆ ಟ್ವೆಲ್ ತೌಸಂಡ್ ಇಂದ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ವರೆಗೂ ಬರುತ್ತೆ.
ಹ್ಮ್
ಒಂದೊಂದು ಸಾರಿನೂ ಬ್ಯೂಟಿಫುಲ್ ಆಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಎಲ್ಲ ಹೆಂಗಿದೆ ಅಂತ ನೋಡಿ. ಎಲ್ಲ ಸೂಪರ್ ಕಲರ್ಸ್ಗಳು. ಈ ಸಲ ಅಂತೂ ಸಖತ್ತಾಗಿ ಕೊಡ್ತದೆ. ಎಲ್ಲ ನ್ಯೂ ವೆರೈಟೀಸ್, ಎಲ್ಲ ಬ್ಯೂಟಿಫುಲ್ ಐಟಮ್ಸ್. ಕಲರ್ಸ್ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ನೋಡಿ.
ಎಸ್ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಪ್ಯಾಟರ್ನ್ಸ್ ಇದಾಗಿದೆ ಅಂತ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ, ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. The best collections, the best varieties ಇದೆಲ್ಲ ಅದ.
ಎಸ್, ಕೆಲವರೆಲ್ಲ ಬ್ರೈಡಲ್ ಸಾರಿ ನಮ್ಮ ಹತ್ರ ಇಲ್ಲ ಅನ್ಕೊಂಡ್ಬಿಟ್ಟು ಬೇರೆ ಕಡೆ ತಗೊಂಡ್ಬಿಟ್ಟು ಸರ್, ದಯವಿಟ್ಟು ಬ್ರೈಡಲ್ ಸಾರೀಸ್ ನಮ್ಮಲ್ಲಿ ಸಿಕ್ಕತ್ತೆ.
ಹ್ಮ್ <laughs> ಎಸ್,
ನಿಮ್ಗೆ ಈ ತರ ವೆರೈಟಿ ಇಲ್ಲ ಅನ್ನೋ ಆಗಿಲ್ಲ, ದಯವಿಟ್ಟು ಬನ್ನಿ, ಒಂದ್ ವಿಸಿಟ್ ಮಾಡಿ ನೋಡಿ. ನಿಮಗೆ ಸಮಾಧಾನ ಆದ್ರೆ ತಗೊಳ್ಳಿ, ಇಲ್ಲ ಬೇಡ. ಫೋರ್ಸ್ ಅಂತೂ ಯಾವ್ದೇ ಕಾರಣಕ್ಕೂ ಮಾಡಲ್ಲ ನಿಮ್ಗೆ ನಾನು.
ಈ ಸತಿ ತೋರಿಸ್ತಾ ಇರೋದೆಲ್ಲ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಲ್ಲವ್ರಾ?
ಎಲ್ಲ ಎಕ್ಸ್ಕ್ಲೂಸಿವ್. ಈ ಸಲ ಈ ಸಲ ಕೊಡ್ತಾ ಇರೋದಲ್ಲ ಫ್ಯಾನ್ಸಿ ಲೇಟೆಸ್ಟ್ ಕಲರ್ಸ್ಗಳೇ ಕೊಡ್ತಾ ಇದ್ವಿ
ಓಕೆ, ಸೊ ಫ್ರೆಂಡ್ಸ್, ಇಷ್ಟು ವೆರೈಟೀಸ್ ಇದೆ. ಇದು ಬರೀ ಸ್ಯಾಂಪಲ್ಸ್ ಅಷ್ಟೇ. ಇಲ್ಲಿರುವಂಥ ಕಲೆಕ್ಷನ್ಸ್ ಎಲ್ಲ ನೋಡಿದ್ವಿ ಅಂದ್ರೆ ಒಂದಿನ ಕೂಡ ಸಾಕಾಗಲ್ಲ, ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ. ಸೊ ಈ ಥರ ಸ್ಯಾಂಪಲ್ಸ್ಗಳೆಲ್ಲ ತೋರಿಸಿದ್ರೆ ಇದ್ರಲ್ಲಿ ಯಾವ್ದಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಮೇಡಮ್. ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ pure tissue brocade celebrity saree.
S.
ಸಖತ್ತಾಗಿದೆ item, super item, different item. ಇದ್ರ ಬೆಲೆ ಬಂದು ನಿಮಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗತ್ತೆ.
ಹ್ಮ್
ಅಪ್ ಟು ನಿಮಗೆ ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ವೆರೈಟಿ ಸಿಕ್ಕತ್ತೆ.
ಓಕೆ.
ಹನ್ನೆರಡು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿಗೂ ವೆರೈಟೀಸ್ ಬರುತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಐಟಮ್ ಇದು.
ಹ್ಮ್
ಎಲ್ಲ ಬ್ಯೂಟಿಫುಲ್ ಐಟಮ್ಸ್ ನೋಡಿ. ಇದಂತೂ ಸಖತ್ ಕಲರ್ಸ್ ಅಂತ ಹೇಳ್ಬೋದು. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನೀವು, ಒಂದೊಂದು ಕಲರ್ನು ಕೂಡ ಬ್ಯೂಟಿಫುಲ್ ಕಲರ್ಸ್. ಇದೆಲ್ಲ ನಿಮಗೆ ಟ್ವೆಲ್ ತೌಸಂಡ್ ಇಂದ ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ.
ಸೊ ಫ್ರೆಂಡ್ಸ್, ಇದೆಲ್ಲ ಬಂದ್ಬಿಟ್ಟು completely bridal
Bridal silk sarees with silk mark celebrity tissue ಇದು.
ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತೆ. So completely super quality, super affordable ಪ್ರೈಸಲ್ಲಿ ನಮಗೆ ಮಾಡ್ಕೊಡ್ತಾ ಇದ್ದಾರೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಸೊ ಯೂಶಲಿ ಟಿಶ್ಯೂ ಸಿಲ್ಕ್ ಬಂದ್ಬಿಟ್ಟು ಹೊರಗಡೆ ಎಲ್ಲ ತುಂಬಾ ಕಡಿಮೆ ಪ್ರೈಸಲ್ಲಿ ಏನು ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಯಾವುದುವೇ ಒರಿಜಿನಲ್ ಇರೋದಿಲ್ಲ. ಬಟ್ ಇಲ್ಲಿ ನಿಮ್ಗೆ ನೋಡ್ತಾ ಇದ್ರೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗೇ ಕೊಡ್ತಾ ಇದ್ದಾರೆ. ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಜಾಸ್ತಿ ವೆರೈಟೀಸ್ ಇದೆ, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಹ್ಯೂಜ್ ಇಟ್ಟಿದ್ದಾರೆ.
ಇದ್ರ ಜೊತೆಗೆ ಇನ್ನೂ ಒಂದು ಮೀನಾ ಟಿಶ್ಯೂ ಕೊಡ್ತಾ ಇದೀನಿ. ಈಗ ಇಷ್ಟೊತ್ತು ತೋರಿಸಿದ್ರೆ ನಿಮ್ಗೆ ನಾರ್ಮಲ್ ಟಿಶ್ಯೂ ಅಂದ್ರೆ ಪ್ಯೂರ್ ಸಿಲ್ಕ್ ಟಿಶ್ಯೂ ನಲ್ಲಿ ಇದು ನಾರ್ಮಲ್ ಡಿಸೈನ್ಸ್.
ಹಾಂ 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 ನಾರ್ಮಲ್ ಟಿಶ್ಯೂ. ಹಾಂ ಹ್ಞೂ
ಈಗ ಕೊಡ್ತಾ ಇರೋದಲ್ಲ complete Meena tissue, complete Meena tissue ಸಖತ್ತಾಗಿದೆ ಅಂದ್ರೆ ಇದು ಬಂದು ನಾರ್ಮಲ್ ಆಗಿ ಜರಿ ಹಾಕಿ ಮಾಡಿರ್ತಾರೆ, ಇದು ಕಲರ್ ಮಾಡ್ತಾರೆ,
okay. Meena tissue ಅಂದರೆ ಏನು ಸರ್ ಡಿಫ್ರೆನ್ಸ್? ಹ್ಞೂ ಓಕೆ, ಆನ್ಲೈನ್. ಹಾಂ, ಓಕೆ ಓಕೆ.
ಔಟ್ಲೈನ್ ಕಲರ್ ಕೊಡ್ತಾರೆ. ಅದಕ್ಕೋಸ್ಕರ ಇದಕ್ಕೆ ಮೀನಾ ಟಿಶ್ಯೂ ಅಂತ ಹೇಳ್ತೀವಿ.
ಹ್ಞೂ
ನೋಡಿ, ಇದಂತೂ ಸಖತ್ತಾಗಿದೆ. ಇದರಲ್ಲೂ ಕೂಡ ಕಲರ್ಸ್ ದಂಡಿಯಾಗಿದೆ. ಈ ಸಲ ವೆರೈಟಿ ಆಗಿ ತೋರ್ಸೋಣ ಅಂತ ನಮ್ಮ ಕಸ್ಟಮರ್ಗೆ ಡಿಫ್ರೆಂಟ್ ಆಗಿ ಕೊಡೋಣ.
ಓಕೆ.
ರಿಸೆಪ್ಷನ್ ವೇರಬಲ್ ಸಾರೀಸ್ ಅಂತಂದ್ರೆ ವೆರೈಟಿ ಯಾವ್ಯಾವ ರೀತಿ ಸಿಕ್ಕತ್ತೆ ಅಂತ ಅವ್ರಿಗೊಂದು ಐಡಿಯಾ ಬರ್ಬೇಕು.
ಹ್ಞೂ
ನೋಡಿ, ವೆರೈಟಿ ವೆರೈಟಿ ಆಗಿದೆ.
ಹ್ಞೂ
ನಿಮ್ಗೆ ಯಾವ್ದಾರ ಬೇಕಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸಿ, ಇಮಿಡಿಯೇಟ್ ಹಂಗೆ ಕಳ್ಸಿಕೊಟ್ಬಿಡ್ತೀನಿ.
ಓಕೆ. ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಬೇಕು ಅಂದರೆ ಇದ್ರ ಕೂಡ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತ್ ಐಟಮ್, ಬನ್ನಿ ನೋಡಿ ಖರೀದಿ ಮಾಡಿ.
ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಲೈಕ್ ಆಲ್ ಓವರ್ ವರ್ಲ್ಡ್ ನೀವು ಯಾವ ಊರಲ್ಲಿದ್ರೂ ಸಹ ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಯಾವ ಸೀರೆಗಳು ಬೇಕಾದರೂ ಆನ್ಲೈನ್ ಮುಖಾಂತರ ಖರೀದಿ ಮಾಡ್ಕೊಬೋದು. ಸೊ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಈಗಲೇ ಬಂದು ನೋಡಿ, ಇದನ್ನು ಕೂಡ ಬಂದು ಶಾಪಿಂಗ್ ಮಾಡ್ಕೊಳ್ಳಿ.
ಬ್ಯೂಟಿಫುಲ್ ಐಟಮ್ ಇದೆಲ್ಲ ಬಂದು tissue bridal silk saree, celebrity saree.
ಹ್ಞೂ Okay sir, super ಆಗಿದೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐವತ್ತು ಸಾವಿರ ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಞೂ
ಮತ್ತೆ ನಾಳೆನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.